avin tv ಕಾರ್ಯನಿರ್ವಾಹಕ ಸಂಪಾದಕ ಮಹೇಶ್ ಶರ್ಮಾ ರವರು ನಮ್ಮ ಅವಿನ್ ಟಿವಿ ವಾಹಿನಿ ನಮ್ಮ ನಡೆ ಅಭಿವೃದ್ಧಿ ಕಡೆ ಎಂಬ ವಿಶೇಷ ಕಾರ್ಯಕ್ರಮದಲ್ಲಿ ಕಾನೂನು ಎಲ್ಲರಿಗೂ ಒಂದೇ ಎಂದು ತಮ್ಮ ಮನದಾಳದ ಮಾತು ಹೇಳಿದ್ದಾರೆ.
ಇವತ್ತು ಏನು ಅಂದರೆ ಕಾನೂನು ವ್ಯವಸ್ಥೆಯಲ್ಲಿ ಸ್ವಲ್ಪ ಬದಲಾವಣೆ ಆಗಬೇಕಾಗಿದೆ. ಕಾನೂನು ತಪ್ಪು ಮಾಡಿದವರಿಗೆ ಕಠಿಣ ಕಾನೂನು ಆಗಬೇಕು. ಮತ್ತು ಈಗೇನಾಗಿದೆ ಅಂದರೆ ಕಾನೂನು ತಪ್ಪು ಮಾಡದವರಿಗೂ ಕೂಡ ಕಾನೂನು ಕ್ರಮ ತೆಗೆದುಕೊಳ್ಳಲಾಗುತ್ತೆ. ಆದರೆ ಈಗ ಕಾನೂನು ಪ್ರಾಮಾಣಿಕತರಿಗೆ ಮತ್ತು ಒಳ್ಳೆಯವರಿಗೆ, ತಪ್ಪು ಮಾಡಲ್ದವರಿಗೆ ಯಾವುದೇ ಕಾರಣಕ್ಕೂ ಕಾನೂನು ಕ್ರಮ ತೆಗೆದುಕೊಳ್ಬಾರ್ದು. ನಾವೆಲ್ಲರೂ ಕಾನೂನು ಕ್ರಮಗಳ ಚೌಕಟ್ಟಿನಲ್ಲಿ ಕೆಲಸ ಮಾಡಬೇಕಾಗಿದೆ. ಕಾನೂನನ್ನು ಉಲ್ಲಂಘನೆ ಮಾಡಬಾರ್ದು. ಕಾನೂನು ಎಲ್ಲರಿಗೂ ಒಂದೇ. ನೋಡಿ, ಈಗ ಬಡವರಿಗೆ ಬೇರೆ ಕಾನೂನು, ಶ್ರೀಮಂತರಿಗೆ ಬೇರೆ ಕಾನೂನು, ಇನ್ನೊಬ್ಬರಿಗೆ ಬೇರೆ ಬೇರೆ ಕಾನೂನು, ಯಾರಿಗೂ ಎಲ್ಲರಿಗೂ ಒಂದೇ ಕಾನೂನು ಜಾರಿ ಆಗಬೇಕು. ಶ್ರೀಮಂತರಿದ್ದರೆ ಆ ಕಾನೂನು ಅಲ್ಲಿ ಯಾವುದೇ ಕಾರಣಕ್ಕೂ ಅವ್ರ ಮೇಲೆ ಯಾವ ಕ್ರಮನೂ ತೆಗೆದುಕೊಳ್ಳಲ್ಲ, ಲಂಚಗಳನ್ನು ನಂತರ ನಡೀತದೆ. ಅದಕ್ಕೆ ನಾವು ಹೇಳೋದೇನೆಂದರೆ ಕಾನೂನು ಎಲ್ಲರಿಗೂ ಒಂದೇ. ಶ್ರೀಮಂತರಿರಲಿ ಬಡವರಿರಲಿ ಎಲ್ಲರಿಗೂ ಒಂದೇ. ತಪ್ಪು ಮಾಡಿದಾರಾ ಅವ್ರಿಗೆ ಶಿಕ್ಷೆ ಆಗಬೇಕು, ಕಾನೂನು ಕ್ರಮ ತೆಗೆದುಕೊಳ್ಬೇಕು ಅವರ ವಿರುದ್ಧ. ಅದನ್ನು ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರ, ತಾಲೂಕು ಆಡಳಿತ, ಜಿಲ್ಲಾಡಳಿತ ಎಲ್ಲ ವ್ಯವಸ್ಥೆ ಮಾಡಬೇಕು. ಅದಕ್ಕೆ ಯಾವುದೇ ರೀತಿಯಲ್ಲಿ ಒಬ್ಬ ವ್ಯಕ್ತಿಯನ್ನು ಕಾನೂನು ಚೌಕಟ್ಟಿನಲ್ಲಿ ಉಲ್ಲಂಘನೆ ಮಾಡಿದಾನ ಅಂದರೆ ಅವನ ಮೇಲೆ ಕ್ರಮ ತೆಗೆದುಕೊಳ್ಳಿ, ತಪ್ಪು ಮಾಡಿದಾನಂದರೆ ಅವನ ಮೇಲೆ ಕ್ರಮ ತೆಗೆದುಕೊಳ್ಳಿ. ಕಾನೂನು ಎಲ್ಲರಿಗೂ ಒಂದೇ, ಬಡವರಿಗೆ ಶ್ರೀಮಂತರಿಗೆ ಎಲ್ಲರಿಗೂ ಕಾನೂನು ಒಂದೇ ಅನ್ನೋದೇ ನಮ್ಮೆಲ್ಲರ ಆಸೆ.